ಲಂಬಾಣಿ ಸಮುದಾಯದ ಪಾಲಿಗೆ ದೀಪಾವಳಿ ಹಬ್ಬ ಅತಿ ದೊಡ್ಡ ಹಬ್ಬವೆಂದೇ ಹೇಳಬಹುದು. ಉಳಿದ ಹಬ್ಬಗಳಿಗಿಂತ ಬಂಜಾರ ಭಾಷೆಯಲ್ಲಿ ದವಾಳಿ ಎಂದು ಕರೆಯಲ್ಪಡುವ ದೀಪಾವಳಿ ನಿಜಕ್ಕೂ ವಿಶಿಷ್ಟತೆಯಿಂದ ಕೂಡಿದೆ. ದೀಪಾವಳಿ ಹಬ್ಬ ಬರುವುದಕ್ಕಿಂತ ಒಂದು ತಿಂಗಳ ಮೊದಲೇ ಬಂಜಾರ ಕನ್ಯೆಯರು ದೀಪಾವಳಿ ಹಬ್ಬಕ್ಕೆ ತಯಾರಿ ನಡೆಸುತ್ತಾರೆ. ರಂಗುರಂಗಿನ ಬಟ್ಟೆ ತೊಟ್ಟು ಪ್ರತಿದಿನ ರಾತ್ರಿ ಸೇವಾಲಾಲ ಮರಿಯಮ್ಮ ದೇವಸ್ಥಾನದ ಎದುರುಗಡೆ ಎಲ್ಲಾ ಮನೆಯ ಕನ್ಯೆಯರು ಸೇರಿ ಸಾಮೂಹಿಕ ನೃತ್ಯ ಮಾಡಿ ಸಂಭ್ರಮಿಸುತ್ತಾರೆ. ಹೌದು, kalburagi ಜಿಲ್ಲೆಯಲ್ಲಿ ಇರುವ ಯಡ್ರಾಮಿ ತಾಲೂಕಿನ ಗೂಗಿಹಾಳ ತಾಂಡಾದ ಯುವತಿಯರ ದೀಪಾವಳಿ ಸಂಭ್ರಮ ಸಡಗರ ತುಂಬಿ ತುಳುಕುತ್ತಿದೆ. ಬಂಜಾರರು ಆಚರಿಸುವ ದವಾಳಿ ಹಬ್ಬವು ಪ್ರಕೃತಿಯ ಆರಾಧನೆ, ಹಿರಿಯರ ಸ್ಮರಣೆ, ಪರಸ್ಪರ ಹಂಚಿ ತಿನ್ನುವ ಗುಣ, ಸಕಲರಿಗೂ ಲೇಸು ಬಯಸುವ ಕಾರಣದಿಂದಾಗಿ ವಿಭಿನ್ನವಾಗಿ ಕಾಣುತ್ತದೆ. ಬಂಜಾರ ಜನಾಂಗದ ದೀಪಾವಳಿಯಲ್ಲಿ ಮೇರಾ ಮಾಡುವುದು ವಿಶೇಷ ಸ್ಥಾನ ಪಡೆಯುತ್ತದೆ. ಕಾರಣ, ಹೆಣ್ಣನ್ನ ಮನೆಯ ದೀಪ ಎಂಬ ಪೂಜ್ಯ ಭಾವದಿಂದ ನೋಡಲಾಗುತ್ತದೆ. ಅದಕ್ಕಾಗಿ ಯುವತಿಯರು ಅಮಾವಾಸ್ಯೆ ರಾತ್ರಿ ದೀಪ ಹಿಡಿದು ತಂದೆಗೆ ಬಾಪು ತೋನಾ ಮೇರಾ, ತಾಯಿಗೆ ಯಾಡಿ ತೋನಾ ಮೇರಾ, ಅಣ್ಣನಿಗೆ ಭಿಯಾ ತೋನಾ ಮೇರಾ, ಅತ್ತಿಗೆ ಪೋಪಿ ತೋನಾ ಮೇರಾ, ಹೀಗೆ ಮನೆಯ ಪ್ರತಿಯೊಬ್ಬರಿಗೂ ಮೇರಾ ಮಾಡುತ್ತಾರೆ. ಇದರಿಂದ ಆ ಮನೆಯಲ್ಲಿ ಅಂಧಕಾರ, ದುಷ್ಟ ಶಕ್ತಿಗಳು ತೊಲಗಿ ಸಮೃದ್ಧಿಯ ಬೆಳಕು ಮೂಡುತ್ತದೆ ಎನ್ನುವ ನಂಬಿಕೆ ಬಂಜಾರ ಸಮುದಾಯದಲ್ಲಿದೆ ಎನ್ನುತ್ತಾರೆ ತಾಂಡಾದ ಹಿರಿಯರು. ಇನ್ನು ಲಂಬಾಣಿ ಭಾಷೆಯಲ್ಲಿ ಫೂಲ್ ತೋಡನ್ ಅಂದ್ರೆ ಅಡವಿಯಲ್ಲಿ ವಿವಿಧ ತರಹದ ಹೂವು ಸಂಗ್ರಹಿಸುವುದು. ಕಾಳಿ ಅಮಾವಾಸ್ ಮರುದಿನ ಬೆಳಗ್ಗೆ ಯುವತಿಯರು ತಮ್ಮ ಸಾಂಪ್ರದಾಯಿಕ ಲಂಬಾಣಿ ಉಡುಪು ತೊಟ್ಟು ಬುಟ್ಟಿ ಹಿಡಿದುಕೊಂಡು ಕಾಡು ಇಲ್ಲವೇ ಸುತ್ತಮುತ್ತಲಿನ ಬೆಟ್ಟಗುಟ್ಟಗಳಲ್ಲಿ ಸಿಗುವ ಕೆಲವು ಹೂವುಗಳನ್ನು ತರಲು ಹೋಗುತ್ತಾರೆ. ಬರುವಾಗ ರಾಗಿ, ಜೋಳದ ತೆನೆ ಅಥವಾ ಬೆಳೆದ ಬೆಳೆಗಳನ್ನ ತರುವರು. ದಾರಿಯುದ್ದಕ್ಕೂ ಹಾಡು ಕುಣಿತದ ಸಾಥ್ ಇರುತ್ತದೆ. ಕಾಡಿನಲ್ಲಿರುವ ವಿಶೇಷ ಹೂವುಗಳನ್ನ ಸಂಗ್ರಹಿಸುತ್ತಾರೆ. ಅದರಲ್ಲೂ ಹಳದಿ ಬಣ್ಣದ ಹೊನ್ನಾಂಬರಿ ಹೂವುಗಳನ್ನ ತರ್ತಾರೆ. ಮೇರಾದಲ್ಲಿ ಸಂಗ್ರಹವಾಗಿದ್ದ ಹಣದಲ್ಲಿ ಖರೀದಿಸಿದ ತಿಂಡಿ ತಿನಿಸು ಕಾಡಿನಲ್ಲಿಯೇ ಒಂದೆಡೆ ಕುಳಿತು ಯುವತಿಯರು ಹಂಚಿಕೊಂಡು ತಿಂದು ತಾಂಡಕ್ಕೆ ಮರಳುವರು. ಬಳಿಕ ತಾಂಡಾದ ಪ್ರತಿ ಮನೆಗೆ ಭೇಟಿ ನೀಡಿ ಅಲ್ಲಿ ಐದೈದು ಗೋದಣೋ ಮಾಡುತ್ತಾರೆ. ಇವುಗಳನ್ನ ಹೂವುಗಳಿಂದ ಅಲಂಕರಿಸಿ ಒಳಿತಾಗಲಿ ಎಂದು ಕೋರಿ ಐದು ಕಡೆ ಅಂದ್ರೆ ದನದ ಕೊಟ್ಟಿಗೆ, ಅಡುಗೆ ಮನೆ, ದೇವರ ಹತ್ತಿರ, ಮುಖ್ಯ ಬಾಗಿಲು, ಮನೆ ಮಾಳಿಗೆ ಮೇಲೆ ಇಡುತ್ತಾರೆ.
ಒಣಸ್ತರ್ತಿಗಾರ ಒಬ್ರಿಗೆ ನೀರ. ಏಯ್ ನಾತ್ರಿ ಜೈ ವಿಡಿಯೋ ಕರ್ನಿ. ನಾತ್ರಿ ನೀ ವಿಡಿಯೋ ಕರ್ನಿ. ಮನ್ಯಾ.
ಅಮಾವಾಸ್ಯೆಯ ಮರುದಿನ ತಾಂಡಾದ ಜನ ದನಕರುಗಳ ಸಗಣಿಯನ್ನ ಜಮೆ ಮಾಡಿ ಮನೆಯ ಎದುರುಗಡೆ ಕುಪ್ಪೆ ಹಾಕಿರುತ್ತಾರೆ. ಸಗಣಿಯ ಉಂಡೆ ಮಾಡಿ ಅದಕ್ಕೆ ವಿವಿಧ ಹೂವಿನಿಂದ ಅಲಂಕಾರ ಮಾಡುತ್ತಾರೆ. ಹಿಟ್ಟಿನಿಂದ ದೀಪ ಮಾಡಿ ಗೋವರ್ಧನ ಪೂಜೆ ಆಚರಿಸುತ್ತಾರೆ. ಈ ದೀಪಾವಳಿ ಹಬ್ಬವು ಲಂಬಾಣಿ ಜನಾಂಗಕ್ಕೆ ಆಧುನಿಕ ಕಾಲಘಟ್ಟದಲ್ಲೂ ತಮ್ಮ ಸಾಂಸ್ಕೃತಿಕ ಅಸ್ಮಿತೆಯನ್ನ ಇಲ್ಲಿಯವರೆಗೆ ಕಾಪಾಡಿಕೊಂಡು ಬಂದಿರುತ್ತವೆ ಎಂದು ಗೂಗಿಹಾಳ ಮತ್ತು ಕಾಕಾಂಡಂಕಿ ತಾಂಡದ ಮುಖ್ಯಸ್ಥರು ಅಭಿಪ್ರಾಯವಾಗಿದೆ. Lakshmana Pawar, nine live news, Kalburgi.